ಎಲ್ರಿಗೂ welcome back to our Harshi Putta YouTube channel. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಹಾಗೂ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ಈ ವಿಡಿಯೋಯಿಂದ ಏನಾದರೂ ಸ್ವಲ್ಪ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನಿಸಿದ್ರೆ ಆವಾಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇನೆಂದರೆ, ನಾವು ಮೊಬೈಲ್ನ ಯೂಸ್ ಮಾಡೋದ್ರಿಂದ ಪುಟ್ಟ ಮಕ್ಳ ಮೇಲೆ ಆಗುವಂಥ ಪರಿಣಾಮಗಳು ಏನಪ್ಪ ಅಂದರೆ, ಈಗ ನಮ್ಮ ಮನೇಲಿ ಒಂದು ಪುಟ್ಟ ಪಾಪು ಇದೆ ಅಂದ್ಕೊಳ್ಳಿ. ಆ ಪುಟ್ಟ ಪಾಪು ಮುಂದೆ ನಾವು ಮೊಬೈಲ್ನ ಯೂಸ್ ಮಾಡೋದ್ರಿಂದ ಆ ಮಗು ಮೇಲೆ ಏನೇನೆಲ್ಲ ಪರಿಣಾಮಗಳಾಗ್ತವೆ, ಅವಕ್ಕೆ ಏನೇನೆಲ್ಲ ಫೀಲ್ ಆಗುತ್ತೆ ಅನ್ನೋದನ್ನು ನನಗೆ ಅನಿಸಿದ ಒಪಿನಿಯನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಅನಿಸಿಕೆ ಪ್ರಕಾರ ಚಿಕ್ಕ ಮಕ್ಕಳ ಮುಂದೆ ನಾವು ಮೊಬೈಲ್ನ ಯೂಸ್ ಮಾಡಲೇಬಾರ್ದು. ಯಾಕಂದರೆ ನಾವೇ ಅವ್ರಿಗೆ ಅದನ್ನು ಹೇಳ್ಕೊಟ್ಟಂಗಾಗುತ್ತೆ. ಚಿಕ್ಕ ಮಕ್ಳ ಮುಂದೆ ನಾವು ಆದಷ್ಟು ಮೊಬೈಲ್ನ ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡಬೇಕು. ನಾನು ಸುಮ್ಮನೆ ಒಂದು ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ. ನಿನ್ನೆ ನಾನು ಒಂದು ಕಡೆ ಹೋಗಿದ್ದೆ. ನಾನು ನಮ್ಮ ಅಪ್ಪಾಜಿ ಎಲ್ಲೋ ಒಂದು ಕಡೆ ದೇವಸ್ಥಾನಕ್ಕೆ ಹೋಗಿದ್ವಿ. ಆವಾಗ ಅಲ್ಲಿ ತುಂಬ ಜನ ಬರ್ತಾಯಿದ್ರು. ಅಲ್ಲಿ ಒಂದು ಅಪ್ಪ ಅಮ್ಮ ಮತ್ತು ಒಂದು ಎರಡು ವರ್ಷದ ಪಾಪು ಬಂದರು ದೇವಸ್ಥಾನಕ್ಕೆ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಎಲ್ಲ ಈಚೆ ಬಂದು ಕೂತ್ಕೊಂಡ್ರು. ಆ ಅಂದರೆ ಆ ಪಾಪು ಅವರಮ್ಮ ಅವ್ರ ಫೋನ್ ನೋಡ್ತಿದ್ದಾರೆ, ಈ ಕಡೆ ಆ ಪಾಪು ಅವರಪ್ಪ ಅವರು ಫೋನ್ ನೋಡ್ತಾ ಇದ್ದಾರೆ, ಈ ಕಡೆ ಆ ಪಾಪು ಅವ್ರ ಅಪ್ಪನೂ ನೋಡ್ತಾ ಅವ್ರ ಅಮ್ಮನೂ ನೋಡ್ತಾ, ಇಬ್ಬರು ಏನೂ ಮಾತಾಡಿಸ್ಲಿಲ್ಲ, ಸುಮ್ಮನೆ ಆಗೋಯ್ತು. ನಂಗೆ ಅದು ನೋಡಿ ನಿಜ ಎಷ್ಟು ಫೀಲ್ ಆಯಿತು ಅಂದರೆ ತುಂಬಾ ಬೇಜಾರಾಗೋಯ್ತು. ನೋಡಿ, ನಾವು ಮೊಬೈಲ್ ಯೂಸ್ ಮಾಡೋದ್ರಿಂದ ಅವು ಏನು ಅನ್ಕೊಂತವೆ ಅಂದರೆ, ನಮ್ಗಿಂತ ಜಾಸ್ತಿ ನೋಡಪ್ಪ ಫೋನ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ, ಹಂಗಾದ್ರೆ ಅದರಲ್ಲಿ ಏನೋ ಇದೆ ತಡಿ, ಹಾಗಿದ್ರೆ ನಾವು ಇನ್ಮೇಲೆ ಫೋನ್ ಯೂಸ್ ಮಾಡಬೇಕು, ನಾನು ಅದೇ ಥರ ನೋಡಬೇಕು ಅಂತ ಅವರಿಗೆ ಅದು ಅನಿಸ್ಬಿಡುತ್ತೆ ಆ ಥರ ನೋಡ್ತಾ ಇದ್ದಾಗ. ಅದಕ್ಕೇ ಆದಷ್ಟು ಮಕ್ಕಳು ಮುಂದೆ ಫೋನ್ನ ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡಿ. ಹಾಗೆ ಇನ್ನೊಬ್ಬರು ಪೇರೆಂಟ್ಸ್ ಕೂಡ ಬಂದರು. ಒಬ್ಬರು ಲೇಡೀಸು ಒಂದು ಚಿಕ್ಕ ಒಂದು ನಾಲ್ಕೈದು ವರ್ಷದ ಹುಡುಗಿನ ಕರ್ಕೊಂಡು ಬಂದರು. ಆ ಹುಡುಗಿನೂ ಅಷ್ಟೇ, ಆ ಹುಡುಗಿನ ಸುಮ್ಮನೆ ಕೂರಿಸ್ಬಿಟ್ಟು ಆಯಮ್ಮ ಫೋನಲ್ಲೇ ಮೆಸೇಜ್ ಮಾಡ್ಕೊಂಡು ಕೂತಿದ್ದಾರೆ. ಆ ಆ ಹುಡುಗಿ ನೋಡ್ತು, ಬೇಜಾರಾಯಿತು, ಸುಮ್ಮನಾಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ. ಆ ಥರ ಅವ್ರು ನೋಡಿದಾಗ ಮುಂದೆ ನಾವು ಇದನ್ನೇ ಮಾಡಬೇಕು ಅಂತ ಪ್ರಭಾವಿತರಾಗ್ತಾರೆ. ಹಾಗಾಗಿ ಚಿಕ್ಕ ಮಕ್ಳ ಮುಂದೆ ಫೋನ್ನ ಯೂಸ್ ಮಾಡಬೇಡಿ. ನಮ್ಮ ಒಂದು ಜೀವ ಒಂದು ಜೀವಕ್ಕಿಂತ ಫೋನ್ ಇಂಪಾರ್ಟೆಂಟಾ ನಿಮಗೆ? ಒಂದು ಜೀವ ಇರೋ ಒಂದು ಜೀವಿ ನಿಮ್ಮ ಜೊತೆ ಇದೆ, ಅದಕ್ಕೆ ಫಸ್ಟ್ ಇಂಪಾರ್ಟೆನ್ಸ್ ಕೊಡಬೇಕು. ಜೀವ ಇಲ್ದಿರೋ ಈ ಫೋನ್ಗೆ ಕೊಡೋ ಇಂಪಾರ್ಟೆನ್ಸ್ನ ನಾವು ಈಗಿನ ಕಾಲದಲ್ಲಿ ಒಂದು ಜೀವಿಗೆ ಕೊಡ್ತಾ ಇಲ್ಲ. ಅದು ಫಸ್ಟ್ ಆಫ್ ಆಲ್ ನಮ್ಮ ಮಕ್ಳಿಗೆ ನಾವು ಕೊಡ್ತಾ ಇಲ್ಲ. ಸೊ ಆದಷ್ಟು ನಮ್ಮ ಮಕ್ಕಳಿಗೆ ನಾವು ಫಸ್ಟು ಪ್ರಿಫರೆನ್ಸ್ ಕೊಡಬೇಕು. ಫೋನ್ ಹಾಳಾಗೋಗ್ಲಿ, ನಮ್ಮ ಮಕ್ಕಳು ನಮಗೆ ಮುಖ್ಯ ತಾನೇ. ಫಸ್ಟು ನಮ್ಮ ಮಕ್ಳ ಬಗ್ಗೆ ನಾವು ಯೋಚನೆ ಮಾಡೋಣ. ಮುಂದೆ ನಾವು ಫೋನ್ ಯೂಸ್ ಮಾಡ್ತಾ ಇದ್ರೆ ಮಕ್ಳಿಗೆ ಅಪ್ಪ ಅಮ್ಮನ ಪ್ರೀತಿಲಿ ಕೊರತೆ ಉಂಟಾಗುತ್ತೆ, ಮತ್ತು ಅವರಿಗೆ ಒಂಟಿತನ ಕಾಡುತ್ತೆ. ಆ ಒಂಟಿತನನ ಅವರು ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ಅವರು ಕೂಡ ಫೋನ್ ಉಪಯೋ ಉಪಯೋಗಿಸೋದಕ್ಕೆ ಮುಂದಾಗ್ತಾರೆ. ಹಾಗಾಗಿ ಮಕ್ಕಳು ಮುಂದೆ ಆದಷ್ಟು ಫೋನ್ ಉಪಯೋಗಿಸೋದನ್ನು ಅವಾಯ್ಡ್ ಮಾಡಿ. ಇಷ್ಟು ದಿನ ನಾವು ಗೊತ್ತೋ ಗೊತ್ತಿಲ್ಲದೇನೋ ತಪ್ಪು ಮಾಡ್ತೀವಿ, ಗೊತ್ತು ಫೋನು ತುಂಬ ಅಡಿಕ್ಟಬಲ್, ಎಲ್ರಿಗೂ ತುಂಬ ಬೇಗ ಅಡಿಕ್ಟ್ ಆಗಿಬಿಡುತ್ತೆ. ನಾವು ಅದನ್ನು ಐದು ನಿಮಿಷ ನೋಡಬೇಕು ಅಂತ ನಾವು ಅಂದ್ಕೊಂಡಿರ್ತೀವಿ, ಬಟ್ ಫೋನ್ ನೋಡ್ತಾ ನೋಡ್ತಾ ಅದು ನಮಗೆ ಗೊತ್ತಿಲ್ದಂಗೆ half an hour one hour ಆದರೂ ಫೋನ್ನ ಬಿಡೋದಕ್ಕೆ ನಾವು ರೆಡಿ ಇರಲ್ಲ. ಅಷ್ಟು ಮೊಬೈಲು ನಮ್ಮನ್ನು ಇಟ್ಕೊಂಬಿಡುತ್ತೆ. ಹಾಗಾಗಿ ಫೋನ್ ಯೂಸ್ ಮಾಡೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ನಮ್ಮ ಮಕ್ಳುಗಳಿಗೆ ಜಾಸ್ತಿ ಟೈಮ್ ಕೊಡಬೇಕು ಅಂತ ನಾನು ನನ್ನ ಒಪಿನಿಯನ್ನು. ಈಗಿನ ಕಾಲದಲ್ಲೆಲ್ಲ ಮನೆಗೆ ಒಂದು ಫೋನು, ಈಗಿನ ಕಾಲದಲ್ಲಿ ಮನೇಲಿ ಇರೋರಿಗೆಲ್ಲ ಒಂದು ಫೋನು. ಎಷ್ಟು ಚೇಂಜ್ ಆಗಿದೆ ಅಲ್ವಾ ಕಾಲ. ಈಗಲೇ ಹೀಗೆ, ಇನ್ನು ಮುಂದಿನ ಜನ್ರೇಷನ್ ಇನ್ನು ಹೇಗೋ ಗೊತ್ತಿಲ್ಲ. ನಾವು ಈ ಫೋನ್ಗೆ ಅಡಿಕ್ಟ್ ಆಗಿ ನಮ್ಮ ಟೈಮ್ನ ಅಡಿ ವೇಸ್ಟ್ ಮಾಡ್ಕೊಳ್ಳೋದು ಬೇಡ. ಫೋನ್ನ ಯೂಸ್ ಮಾಡೋಣ, ಎಷ್ಟು ಯೂಸ್ ಮಾಡಬೇಕು ಅಷ್ಟು ಅಷ್ಟಕ್ಕೆ ಯೂಸ್ ಮಾಡಬೇಕು. ಅತಿಯಾಗಿ ಉಪಯೋಗಿಸಿದ್ರೆ, ಅತಿ ಆದರೆ ಅಮೃತನೂ ವಿಷ ಅಂತ ಹೇಳ್ತಾರೆ. ಹಾಗಾಗಿ ಜಾಸ್ತಿ ಫೋನ್ನ ಉಪಯೋಗಿಸೋದು ಬೇಡ. ನಾವು ಈ ಫೋನ್ನೆಲ್ಲ ಪಕ್ಕಕ್ಕಿಟ್ಟು ನಮ್ಮ ಮಕ್ಕಳನ್ನ ನಾವು ಫಸ್ಟು ಪ್ರೀತಿಸೋಣ. ನಮ್ಮ ಮಕ್ಕಳನ್ನ ನಾವು ಪ್ರೀತಿಸಿ ಅವ್ರ ಜೊತೆ ಖುಷಿ ಖುಷಿಯಾಗಿ ಅವ್ರ ಒಂಟಿತನನ ನಾವು ದೂರ ಮಾಡಬೇಕು. ಈಗಿನ ಜನ್ರೇಷನ್ ಮಕ್ಕಳಲ್ಲಿ ಇದು ತುಂಬಾ ಕಾಡ್ತಾಯಿದೆ. ನಾನು ಒಬ್ಬರು ಇಬ್ರದ್ದು ಎಕ್ಸಾಂಪಲ್ ಹೇಳಿದೆ, ಬಟ್ ಅದು ತುಂಬ ಜನದಿದೆ, ಅಷ್ಟೆಲ್ಲ ಹೇಳೋದಕ್ಕಾಗಲ್ಲ. ನೀವು ಅಬ್ಸರ್ವ್ ಮಾಡಿರ್ತೀರಾ, ನಿಮ್ಮನೇಲೂ ಇದು ನಡೀತಿರ್ಬೋದು. ಇಷ್ಟು ದಿನ ನೀವು ಅಬ್ಸರ್ವ್ ಮಾಡ್ದಲೇ ಇರ್ಬೋದು. ಬೇಕಾದರೆ ನೋಡಿ, ಎಲ್ಲಾದ್ರೂ ರೋಡಲ್ಲಿ ಹೋಗ್ತಿರೋರ್ನ ನೋಡಿ, ಎಲ್ಲರ ಕೈಯಲ್ಲೂ ಫೋನು, ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಿರ್ತಾರೆ. ಪಾಪ ಮಕ್ಕಳು ಸುಮ್ಮನೆ ನಡ್ಕೊಂಡ್ ಬರ್ತಿರ್ತಾರೆ. ಆಮೇಲೆ ಇತ್ತೀಚೆಗೆ ನಾನು ಗಮನಿಸಿರೋದೇನೆಂದರೆ, ಸ್ಕೂಲಿಂದ ಮಕ್ಕಳನ್ನ ಕರ್ಕೊಂಡ್ ಬರ್ತಾ ಇರ್ತಾರ, ಮಕ್ಕಳನ್ನ ಕರ್ಕೊಂಡು ಅವರು ಫೋನಲ್ಲಿ ಮಾತಾಡ್ಕೊಂಡು ಬರ್ತಿರ್ತಾರೆ. ಮಗು ಕೈಗೂ ಫೋನ್ ಕೊಟ್ಟಿರ್ತಾರೆ. ಮಗು ಫೋನಲ್ಲಿ ಗೇಮ್ ಆಡ್ಕೊಂಡು ಸಾಂಗ್ ಕೇಳ್ಕೊಂಡು ಮಗುನ ಫೋನ್ ಯೂಸ್ ಮಾಡ್ಕೊಂಡು ರೋಡಲ್ಲಿ ನಡ್ಕೊಂಡ್ ಬರ್ತಾ ಇದೆ. ಅದು ಎಷ್ಟು ಇನ್ನೂ ಅಂಗನವಾಡಿಗೆ ಹೋಗ್ತಿರೋ ಮಕ್ಳುಗಳು ಫೋನಲ್ಲಿ ಫೋನ್ ನೋಡಿಕೊಂಡು ಗೊಂಬೆ ನೋಡಿಕೊಂಡು ಬರ್ತಾ ಇರ್ತವೆ. ಇದು ತುಂಬ ಪರಿಣಾಮ ಇದ್ರ ಚೆನ್ನಾಗಿರಲ್ಲ ಮುಂದೆ. ಹಾಗಾಗಿ ಆದಷ್ಟು ಮೊಬೈಲ್ಗಳನ್ನ ಮಕ್ ಮಕ್ಳ ಕೈಗೆ ಕೊಡೋದನ್ನು ಅವಾಯ್ಡ್ ಮಾಡಿ. ನೀವುಗಳು ಜಾಸ್ತಿ ನಿಮ್ಮ ತಂದೆ ತಾಯಿಗಳಾದ ನೀವುಗಳು ಜಾಸ್ತಿ ನಿಮ್ಮ ಮಕ್ಳ ಜೊತೆ ಹೆಚ್ಚಿನ ಸಮಯ ಕಳೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಗೊತ್ತಿರೋ ಸ್ವಲ್ಪ ಮಾಹಿತಿನ ನಾನು ಇದರಲ್ಲಿ ಶೇರ್ ಮಾಡಿದ್ದೀನಿ. ಇದು ನಿಮಗೂ ಎಲ್ರಿಗೂ ಗೊತ್ತಿರೋದೇನೆ, ಆದರೂ ಕೂಡ ಒಂದು ಅವೇರ್ನೆಸ್ ಮೂಡ್ಸೋದಕ್ಕೋಸ್ಕರ ಇದೊಂದು ಪುಟ್ಟ ವಿಡಿಯೋ ಮಾಡಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ, ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದರೆ ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋದಲ್ಲಿರೋ ಇನ್ಫಾರ್ಮೇಷನ್ನ ತುಂಬ ಜನಕ್ಕೆ ರೀಚ್ ಮಾಡೋದಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್. Thank you all.